ಥರ್ಡ್ ಲೈನ್ ಆಫ್ ಆಕ್ಷನ್ ಅಲ್ಲಿ ಅದು ಕೂಡ ಸಿಗ್ಲಿಲ್ಲ ಕೂಡ, ಸೊ ನಾವು ಟ್ಯಾಂಕರ್ ಮುಖಾಂತರ ನೀರು ಕೊಡಬೇಕು ಅಂತ ಅದು ಕೂಡ ಅಗ್ರಿಮೆಂಟ್ ಆಗಿದೆ. ಅದರಲ್ಲಿ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಯಲ್ಲಿ ರೇಟ್ ಫಿಕ್ಸೇಷನ್ ಮಾಡಿ, ಅದು ಪೂರ್ತಿ ಜಿಲ್ಲೆಗೆ ಒಂದೇ ಗೌರ್ಮೆಂಟ್ ರೇಟ್ ಏನಿದೆ ನಮ್ಮದು PWD SR rate ಪ್ರಕಾರ ಆ ರೇಟ್ ಎಲ್ಲ ಫಿಕ್ಸ್ ಮಾಡಿ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 23 ಗ್ರಾಮ ಪಂಚಾಯತ್, 23 ಗ್ರಾಮ ಪಂಚಾಯತಲ್ಲಿ ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಆಗ್ತಾ ಇದೆ, ಕುಡಿಯೋ ನೀರು ಸಪ್ಲೈ ಆಗ್ತಾ ಇದೆ. ಬಹುಶಃ ಸ್ವಲ್ಪ ವಿಸ್ತೃತವಾಗಿ ಮಾಹಿತಿ ಕೊಡಬೇಕು ಅಂದರೆ ಅದು ಬ್ರಹ್ಮಾವರ ತಾಲೂಕಲ್ಲಿ ಸ್ವಲ್ಪ ಗ್ರಾಮ ಪಂಚಾಯತ್ ಹೆಸರು ಹೇಳ್ತೇನೆ. ಬ್ರಹ್ಮಾವರ ತಾಲೂಕಲ್ಲಿ ಕಳತೂರು, ಕೆಂಚೂರು, ಆರೂರು, ಕರ್ಜೆ ಹೊಸರು, ಕೊಕ್ಕರ್ಣೆ, ನೀಲವರು ಈ ಗ್ರಾಮ ಪಂಚಾಯತ್ಗಳಲ್ಲಿ ಕುಡಿಯೋ ನೀರು ನಾವು ಟ್ಯಾಂಕರ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಇದೇ ಥರ ಅದು ಕುಂದಾಪುರಲ್ಲಿ ಅಜ್ಜರಿ, ಕೊಂಟ್ರಾಡಿ, ಅಂಪಾರು, ಗುಜ್ಜಾಡಿ, ಹಾಲಾಡಿ, ಕೆಂಚನೂರು, ಹೊಸಂಗಡಿ, ಶಂಕರನಾರಾಯಣ ಮತ್ತು ಕರ್ಕುಂಜೆ, ಸಿದ್ದಾಪುರ ಈ ಥರದ್ದು ಗ್ರಾಮ ಪಂಚಾಯತಿಗಳಲ್ಲಿ ನಾವು ಟ್ಯಾಂಕರ್ ಮುಖಾಂತರ ಕಳಿಸ್ತಾ ಇದ್ದೀವಿ ನೀರು. ಹೆಬ್ರಿಯಲ್ಲಿ ಬೆಳ್ಳೆ ಮತ್ತು ಅಲ್ಲಾಡಿ, ಬೈಂದೂರಲ್ಲಿ ಬೀಜೂರು, ಗೋಳಿಹೊಲ್ಲೆ, ಈ ಥರದ್ದು ಕಲ್ತೋಡು, ಶಿರೂರು ಈ ಥರದ್ದು ಗ್ರಾಮ ಪಂಚಾಯತಿಗಳಲ್ಲಿ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಸೇರಿ ಒಟ್ಟು 23 ಗ್ರಾಮ ಪಂಚಾಯತ್ಗಳಲ್ಲಿ ನಾವು ಟ್ಯಾಂಕರ್ ಮುಖಾಂತರ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಈ ಕುಡಿಯೋ ನೀರು ಸಂಬಂಧಪಟ್ಟ ಒಂದು ಟೋಲ್ ಫ್ರೀ ನಂಬರ್ ರಿಲೀಸ್ ಆಗಿದೆ. ಪ್ಲಸ್ ಒಂದು 24/7 ಆಕ್ಟಿವ್ ಇರುವ ಒಂದು ಹೆಲ್ಪ್ ಡೆಸ್ಕ್ ಕೂಡ ನಾವು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಸೆಟಪ್ ಮಾಡಿದ್ದೀವಿ. ಆ ಟೋಲ್ ಫ್ರೀ ನಂಬರ್ 1800 4254 7049. ಈ ಟೋಲ್ ಫ್ರೀ ನಂಬರ್ 21 ಮಾರ್ಚಿಂದಾನೇ ಆಕ್ಟಿವ್ ಇದೆ. ಪ್ಲಸ್ 24/7 ನಮ್ಮ ಸ್ಟಾಫ್ ಅವರಿಗೆ ಹಾಕಿದ್ದೀವಿ. ನಮ್ಮ Rural Drinking Water Supply Engineering Division ಇಂದ EE rural water supply ಇವರು ನಮ್ಮ ಇದೇ ಹೆಲ್ಪ್ ಡೆಸ್ಕ್ಗೆ ನೋಡಲ್ ಆಫೀಸರ್ ಇರ್ತಾರೆ. ಯಾವುದೇ ಕುಡಿಯೋ ನೀರದ್ದು ಸಂಬಂಧಪಟ್ಟ ಕೊರತೆ ಅಥವಾ ಸಮಸ್ಯೆಗಳು ಬಂದರೆ ಅದು 24 ಗಂಟೆ ಒಳಗಡೆ ಅದಕ್ಕೆ ಪರಿಹಾರ ಮಾಡಿ ರಿಸಾಲ್ವ್ ಮಾಡಬೇಕು ಅಂತ ಅದು ಜಿಲ್ಲಾ ಮಟ್ಟದಿಂದ ಅದು ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ಮತ್ತು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಸೊ ಈಗ ಇದು ಇರೋದು ನಮ್ಮದು ಕುಡಿಯೋ ನೀರ್ದು ಹಾಳಿ ಪರಿಸ್ಥಿತಿ. ಅದ್ರ ಜೊತೆಗೆ ಇದು ಮಳೆಗಾಲ ಬರ್ತಾ ಇದೆ, ಅದಕ್ಕೆ ನಾವು ಪೂರ್ವ ಸಿದ್ಧತೆ ಮೇಡಮ್ ಅಧ್ಯಕ್ಷತೆಯಲ್ಲಿ ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿದು ಮೀಟಿಂಗ್ ಸಹ ಆಗಿದೆ. ಸೊ ಅದೇ ಮೀಟಿಂಗಲ್ಲಿ ಮೇಡಮ್ ಕಡೆಯಿಂದ ಅದು ಸೂಚನೆ ಕೊಟ್ಟಿರೋ ಪ್ರಕಾರ ನಾವು ನಿರ್ದೇಶನ ಕೂಡ ನಮ್ಮ ಎಲ್ಲ ತಾಲೂಕುಗಳಿಗೆ ರಿಲೀಸ್ ಮಾಡಿದ್ದೀವಿ ಮತ್ತು ನಮ್ಮ ಗ್ರಾಮ ಪಂಚಾಯತ್ಗೆ ಕೂಡ ಅದು ಮಾಹಿತಿಯನ್ನು ಕೊಟ್ಟಿದ್ದೀನಿ.